Hi guys, welcome to my new channel. ಇವತ್ತು ನಾವು ಚಂದ್ರಗುತ್ತಿ ಎಲ್ಲಮ್ಮ ಹತ್ರ ಹೋಗ್ತಿದ್ದೀವಿ. ಅಲ್ಲಿ ನಿಮಗೆ ತೋರಿಸ್ತೇನೆ, ಬನ್ನಿ ಗೈಸ್. ಗೈಸ್, ಈಗ ನಾವು ಚಂದ್ರಗುತ್ತಿ ಬಂದಿದ್ದೇವೆ.
ಹಾಂ.
ಈಗ ನಾವು ಗೇಟಿನ ಅಲ್ಲಿ ಹೋಗಿ ಮೆಟ್ಲ ಕೌಂಟ್ ಮಾಡ್ಕೊಂತ ಹೋಗೋಣ.
ಹ್ಞೂ. ಹ್ಞೂ. ಹ್ಞೂ.
ಈಗ ಅಲ್ಲಿ ಚಪ್ಪಲ್ ತೆಗೆದು ಹೋಗ್ಬೇಕು ದೇವರಿಂದ.
ಹ್ಞೂ.
ಗೈಸ್, ಇಲ್ಲಿ ಸೂಚನಾ ಫಲಕ ಹಾಕಿದ್ದಾರೆ. ಸಮಯ ಒಂಬತ್ತರಿಂದ ಎರಡು ತನಕ ಓಪನ್ ಇರುತ್ತೆ, ಮತ್ತು ನಾಲ್ಕರಿಂದ ಆರರವರೆಗೆ ಓಪನ್ ಇರುತ್ತೆ. ಚಂದ್ರಗುತ್ತಿ ಕದವರ ಕಾಲದ ದೊಡ್ಡ ಪಟ್ಟಣವಾಗಿತ್ತು. ಇಲ್ಲಿ ರೇಣುಕಾಂಬ ದೇವಿ ಪರಶುರಾಮನಿಂದ ಹೆದರಿ ಅಡಗಿ ಕುಂತ ಗುಹೆ ಆಗಿತ್ತು. ಚಾಲುಕ್ಯ ಶೈಲಿಯಿಂದ ಕೂಡಿರುವ ಗುಹೆ ಆಗಿದೆ. ಗೈಸ್, ಇಲ್ಲಿ ನೋಡಿ, ಎಲ್ಲ ಹೆಂಕ ಎಲ್ಲ ಮೆಟ್ಲಿಗೂ ಕುಂಕುಮ ಹಚ್ಚಿದ್ದಾರೆ ಭಕ್ತರು. ಮತ್ತ ಮೇಲೆ ಇನ್ನ ಮೇಲೆ ಹತ್ತೋದಿದೆ. ಇದು ಬಹಳ ಮೆಟ್ಲ ಮೇಲೆ ಇದೆ. ಮತ್ತೆ ಮೇಲೆ ಇಲ್ಲಿ ಮರ ಇದೆ ಗೈಸ್. ಮತ್ತೆ ಇಲ್ಲಿ ಮೆಟ್ಲ ಹತ್ತಿದ್ದೀನಿ. ಅಲ್ಲಿ ಒಂದು ದೇವಸ್ಥಾನ ಇದೆ, ಜಮದಗ್ನಿ ದೇವಸ್ಥಾನ. ಅಲ್ಲಿ ಮುಂದೆ ನೀವು ದೇವಸ್ಥಾನ ನೋಡಿದ್ದೀರಲ್ಲ ಗೈಸ್, ಮುಂದೆ ಹೋಗೋಣ ಬನ್ನಿ ಗೈಸ್. ಇಲ್ಲಿ ನೋಡಿ, ಪ್ರಕೃತಿ ಹೆಂಗೆ ಚಲೋ ಇದೆ. ಈಗ ಮುಂದೆ ಹೋಗೋಣ ಗೈಸ್. ಇದು ನಾನು ನಮ್ಮ ತಮ್ಮ ಮೆಟ್ಲ ಹತ್ತಿದ್ವಿ ಜಲ್ದಿ ಜಲ್ದಿ. ಆಮೇಲೆ ನಾ ಗೆದ್ದೆ. ಆಮೇಲೆ ಇಲ್ಲಿ ಎಷ್ಟು ದೊಡ್ಡ ದೊಡ್ಡ ಬಂಡೆ ಇದ್ದಾವೆ ನೋಡಿ ಗಾಯ್ಸ್. ಆಮೇಲೆ ಅಲ್ಲೊಂದು ಇದನ್ನ ಮೆಟ್ಲ ಹತ್ತೋದೈತಿ, ಅಲ್ಲೊಂದು ದೇವಸ್ಥಾನ ಇದೆ, ಅಲ್ಲಿ ಹೋಗೋಣ ಬನ್ನಿ ಗಾಯ್ಸ್. ಇದು ಶ್ರೀ ಶ್ರೀ ಕಾಳದೈವ ದೇವಸ್ಥಾನ. ಇಲ್ಲಿ ಒಳಗಡೆ ಹೋಗಿ ಪೂಜೆ ಮಾಡಿ ಹೊರಗಡೆ ಬಂದೆ. ಆಮೇಲೆ ಇಲ್ಲಿ ನೋಡಿ, ಇನ್ನ ಮೆಟ್ಲ ಇದ್ದಾವೆ. ಮೆಟ್ಲ ಹತ್ತಿ ನಾಗದೇವರ ಹತ್ರ ಬಂದಿದ್ದೇನೆ. ಮತ್ತೆ ಆಮೇಲೆ ಇಲ್ಲಿ ಒಂದು ದೊಡ್ಡ ಬಂಡೆ ತಳಗಡೆನ ನಾಗದೇವರ ಇದು ಇದೆ. ಮತ್ತೆ ಆಮೇಲೆ ನಾ ಪೂಜೆ ಮಾಡಕ್ ಹೋದೆ. ಇಲ್ಲಿ ಬಂಡೆ ನೋಡಿ ಗೈಸ್, ಎಷ್ಟು ದೊಡ್ಡ ಇದೆ. ಈಗ ಒಂದಿಷ್ಟು ಹತ್ತಿದ ಮೇಲೆ ನಾವು ಮೇಲೆ ಹೋಗ್ತೇವೆ. ಇಲ್ಲಿನ ಮರ ನೋಡಿ ಎಷ್ಟು ದೊಡ್ಡ ದೊಡ್ಡ ಇದ್ದಾವೆ, ಪ್ರಕೃತಿ ನೋಡಿ. ಮತ್ತೆ ಆಮೇಲೆ ಇಲ್ಲಿ ಎಲ್ಲ ಮಾಡಿದ್ರು. ನಾ ಬೆಟ್ಟದ ಮೇಲೆ ಹತ್ತಿದೆ. ಮತ್ತೆ ಬೆಟ್ಟನ ಹತ್ ಹಿಡಿದ ಮೇಲೆ ಹತ್ನಿ ನೋಡ್ರಿ ಗೈಸ್. ಈಗ ಹೆಂಗಿದೆ ನಾ ಹಿಡಿದಿದ್ದ ಒಂದೇ ಕೈಯಿಂದ. ಮತ್ತೆ ಆಮೇಲೆ ಇಡೀ ಪ್ರಕೃತಿ ನೋಡ್ರಿ, ಎಷ್ಟ ಚಲೋ ಇದೆ.
ಗೈಸ್, ನಾವಿಲ್ಲಿ ಎಂಟ್ರಿ ಆದ ತಕ್ಷಣ ನಿಮಗೆ ಬಂಡೆ ತ- ಸಿಗತ್ತೆ. ಅಲ್ಲಿ ಬಂಡೆಯಲ್ಲಿ ಜೇನುಹುಳ ಕಟ್ಟಿರುತ್ತದೆ ಗೈಸ್. ಮತ್ತು ಇಲ್ಲಿ ಈಗ ಕಾಣಿಸುತ್ತೆ, ತಡೀರಿ ಗೈಸ್. ಅಲ್ಲಿ ನೋಡ್ರಿ ಗೈಸ್, ಅಲ್ಲಿದೆ. ಅಲ್ಲಿ ದೊಡ್ಡ ದೊಡ್ಡ ಬಂಡೆ ಮೇಲೆ ಕಟ್ಟಿದಿದೆ. ಮತ್ತು ಆಮೇಲೆ ಅಲ್ಲೊಂದು ನಾಗದೇವ್ರದ್ದು ಇದಿದೆ. ಇಲ್ಲಿ ನೋಡ್ರಿ ಗೈಸ್, ಹೆಂಗಿದೆ ಜೇನಿಂದು. ಮತ್ತು ಈ ದೇವಸ್ಥಾನ ಗೈಸ್, ಅಲ್ಲಿ ಏನೋ ಇದೆ, ಬನ್ನಿ ಗೈಸ್ ತೋರಿಸ್ತೇನೆ ನಿಮಗೆ. ಅಲ್ಲಿ ಹಾವಿನ ಥರ ಡ್ರಾಯಿಂಗ್ ಮಾಡಿದ್ದಾರೆ. ಆ ಕಲ್ಲಿಗೆ ಹಾವನ್ನ ಡ್ರಾಯಿಂಗ್ ಮಾಡಿದ್ದಾರೆ. ನಿಮಗೆ ಕಾಣಿಸ್ತಿದ್ಯಾ ಅಥವಾ ಇಲ್ಲ ಗೊತ್ತಿಲ್ಲ ನನಗೆ. ಗೈಸ್, ಇದು ದೇವಸ್ಥಾನ ಎಲ್ಲ ಕಲ್ಲಿಂದನೇ ಮಾಡಿರೋ ದೇವಸ್ಥಾನ. ಇಲ್ಲಿ ಒಂದು ಮೆಟಲ್ ಯೂಸ್ ಮಾಡಿಲ್ಲ. ಮತ್ತು ಆಮೇಲೆ ಇದು ಹರಕೆ. ಆ, ಇದೆಲ್ಲ ಮನಸ್ಸಲ್ಲಿ ಏನಾದರೂ ಇಟ್ಕೊಂಡು ಆ ಕಲ್ಲು ಎತ್ತಿದ್ರೆ ಅದೆಲ್ಲ ನಾವು ಹೇಳಿ ಬ ಎಲ್ಲ ನಿಜ ಆಗತ್ತೆ. ಬಟ್ ಆಮೇಲೆ ಇಲ್ಲಿ ಬಂದು ನಾವು ದೇ- ದೇವಸ್ಥಾನ ಎಂಟ್ರಿ ಆಗೋದು. ನಾವೀಗ ಒಳಗೆ ಹೋಗ್ತಿದ್ದೇವೆ. ಹ್ಮ್. ಒಳಗಡೆ ಇದು ವಿಡಿಯೋ ಮಾಡುವ ಹಾಗಿಲ್ಲ, ಅದಕ್ಕಾಗಿ ನಿಮಗೆ ತೋರಿಸೋದಿಲ್ಲ ಇದನ್ನ. ಕುಂಕುಮಾರ್ಚನೆ ಮಾಡ್ಕೊಂಡ್ವಿ. ಈ ಒಳಗಡೆ ವಿಡಿಯೋ ಮಾಡೋ ಹಾಗಿಲ್ಲ, ಅದಕ್ಕಾಗಿ ಹೊರಗಡೆ ಬಂದ್ವಿ. ಗೈಸ್, ಇಲ್ಲಿ ಜೇನುಹುಳ ನಮಗಿಲ್ಲಿ ಇದು ಲಿಸರ್ಟ್ ಸಿಕ್ಕೈತಿ, ಜೈಂಟ್ ಲಿಸರ್ಟ್ ಕೂಡ. ಅದು ನೋಡೋಕೆ ಸಿಕ್ಕಾಪಟ್ಟೆ ಡೇಂಜರ್. ನೀವು ಹೋಗ್ಬೇಕಂದ್ರೆ ಸೇಫ್ಟಿಯಾಗಿ ಹೋಗಬೇಕು. ಆ ಲಿಸರ್ಟ್ ನೋಡಿ ಎಷ್ಟು ದೊಡ್ಡ ಇದೆ. ಅದು ಮೈ ಮೇಲೆ ಗೆಬರ್ ಬಿಡುತ್ತೆ. ಅದು ನಾಗದೇವ್ರಿನ ಮೂರ್ತಿ ಮೇಲೆ ಇದೆ. ಬಟ್ ಇದು ನೋಡಿ ಯಾವ ಥರ ಡಿಸೈನ್ ಮಾಡಿದ್ದಾರೆ. ಅದು ಕಲ್ಲಿಂದ ಕೆತ್ತಿ, ಮತ್ತು ಒಂದು ರಾಡ್ ಯೂಸ್ ಮಾಡಿಲ್ಲ. ಮತ್ತು ಅಲ್ಲಿ ವಿಶೇಷವಾದ ಕಾರ್ಯಕ್ರಮಗಳು ನಡೀತಾ ಇರ್ತವೆ. ಬಟ್ ಆಮೇಲೆ ಮಕ್ಕಳ ಆ, ಆ, ಜೌಳ ತೆಗಿತಾರೆ. ಬಟ್ ಆಮೇಲೆ ಗೈಸ್ ನೋಡಿ ನೀವು, ತೂಕದಷ್ಟು ಕಾಯನ್ನು ನೀಡುತ್ತಾರೆ ದೇವರಿಗೆ. ಮತ್ತು ಆಮೇಲೆ ಇಲ್ಲಿ ಮಂಗಗಳು ನೋಡಿ ಆ, ಊಟ ಮಾಡ್ತಿದ್ದಾವೆ. ಮತ್ತು ಆಮೇಲೆ ಆ, ನಾನು ಏನಾರು ಕೊಡ್ಬೇಕಂತಿದ್ದೀನಿ. ಅದು ದ- ದೊಡ್ಡ ಮಂಗ ಬಂದಿದೆ, ಅದಕ್ಕೆ ಹೆದರಿಕೆ ಆಯಿತು. ಅಲ್ಲೇ ಇಡ್ಬೇಕಂತಿದ್ದೀನಿ. ಅಮ್ಮ ತ ಅಮ್ಮ ಕೊಟ್ಟರು, ಅಮ್ಮ ಇಡ್ತಾರಂತ. ಬಟ್ ಆಮೇಲೆ ಇಲ್ಲಿ ಬೆಂಡ್ ಹಿಂಗೆ ಹತ್ತಬೇಕು. ಹತ್ತಿ ಹಿಂಗೆ ಮೇಲ್ಗಡೆಯಿಂದ ಹೋಗಿ ಈ ಜಾಗಕ್ಕೆ ಬರಬೇಕು. ಗಾಯ್ಸ್, ನೀವು ಯಾ ಯಾವ್ದನ್ನ ಹುಡುಕ್ತಿದ್ದೀರಲ್ಲ ಅದೀಗ ಬಂದಿದೆ.
ಫಸ್ಟ್ ಟೈಮ್ ಇಲ್ಲಿ ಹೋಗಿದ್ದೇವೆ.
ಈಗ ಮೇಲೆ ಹೋಗಿ ನೋಡೋಣ ಆ ದೇವಸ್ಥಾನ. ಈಗ ನಾವು ತುದಿ ಹತ್ರ ಹೋಗ್ತಿದ್ದೇವೆ.
ಅದನ್ನು ಅಲ್ಲಿ ಮೇಲ್ಗಡೆಯಿಂದ ನೋಡಿ, ಆ ಸಣ್ಣ ನೋಡ್ಬೋದು ಅದಕ್ಕೆ ಎಷ್ಟು ದೊಡ್ಡೊಂದು.
ಇಲ್ಲಿ ಮೇಲೆ ಇದು ಸ್ವಲ್ಪ ಸ್ವಲ್ಪ ದಾಟಿದ ಮೇಲೆ ಬಂತು ನಮ್ಮದು.
ಗೈಸ್, ನೇಚರ್ ನೋಡ್ರಿ. ಯಾವಾಗಲೂ ಮರವನ್ನು ಕಡಿಯಬೇಡಿ. ಮರವಿದ್ರೆ ಎಷ್ಟು ಸುಂದರವಾಗಿ ಕಾಣಿಸುತ್ತದೆ, ನೀವು ನೋಡ್ಬೋದು. ಈಗ ನನ್ನ ನಾನು ಕನ್ನಡಿಗ, ಅದಕ್ಕಾಗಿ ಯಾವಾಗ ನೋಡಿದ್ರು ಯಾವ್ದಾರ ದೇವರ ಪ್ಲೇಸಿಗೆ ಹೋಗಿದ್ರೆ ಇದೇ ಬಾವುಟವನ್ನು ತಕೊಂಡು ಹೋಗುತ್ತೇನೆ. ಬರ್ತಾ ಮೇಲೆ ಮುಂದೆ ನೀವು ನೋಡ್ಬೋದು, ಬೆಟ್ಟದ ತುದಿಗೆ ನಿಂತೇನೆ ನಾನು. ಬರ್ತಾ ಮೇಲೆ ಅಲ್ಲಿ ನೋಡಿ ಗೈಸ್, ಫ್ಲ್ಯಾಗ್ನ ಹೆಂಗೆ ಹಿಡ್ಕೊಂಡಿದ್ದೇನೆ. ನಂಗೆ ಕನ್ನಡಿಗ ಅಂತ ಹೇಳೋಕ್ಕೆ ನನಗೆ ಹೆಮ್ಮೆ ಇದೆ ಗೈಸ್. ಅಲ್ಲಿ ಮೇಲೆ ಹೋಗಿ ಬಂದ್ವಿ. ಈಗ ಎಷ್ಟು ಕಷ್ಟ ಆಗಿತ್ತು ಗೊತ್ತಾ? ಯಾಕೆ ನಿಮ್ಗೆ ಇನ್ನೂ ಹೋಗಿ ತೋರಿಸ್ಬಿಡ್ತೀನಿ ಗೊತ್ತೇ ನೀವು ಹೇಳಿದ್ರೆ. ಕಮೆಂಟ್ದಲ್ಲಿ ಹೇಳಿ ಹೆಂಗಿದೆ ಅಂತ, ನಂಗೆ ಸಪೋರ್ಟ್ ಮಾಡಿ ಪ್ಲೀಸ್. ನಾವೆಲ್ಲ. ದೇವಸ್ಥಾನದಿಂದ ದರ್ಶನ ಮುಗಿಸ್ಕೊಂಡು ಹೋಗುತ್ತಿದ್ದೇವೆ. ಹೋಗ್ಬೇಕಂದ್ರೆ ಮೆಟ್ಲ ಇಳ್ದುಕೊಂಡೇ ಹೋಗಬೇಕು. ಮುಂದೆ ನಿಮಗೆ ಒಂದು ಕೆರೆ ಕಾಣಿಸುತ್ತೆ, ಆ ಕೆರೆ ಹತ್ರ ಹೋಗೋಣ ಗೈಸ್. ಈಗ ಮೊದಲ ಮೆಟ್ಲೆಲ್ಲ ಇಳಿಬೇಕು, ಮೆಟ್ಲ ಇಳಿಬೇಕು, ಭಾಳ ತ್ರಾಸಾಗತ್ತೆ. ನೀವು ರೈನಿ ಸೀಸನಿಗೆ ಹೋಗ್ಬೇಕಂದ್ರೆ ಸೇಫ್ಟಿಯಾಗಿ ಹೋಗಬೇಕು, ಭಾಳ ಜಾರತ್ತೆ ಮೊದಲೇ ಬಂಡೆಗಳು ಜಾಸ್ತಿ. ಮತ್ತು ಆಮೇಲೆ ಮುಂದೆ ನಿಮಗೊಂದು ಕೆರೆ ಕಾಣಿಸ್ತಿದೆಯಲ್ಲ, ಅಲ್ಲೊಂದು ದೇವಸ್ಥಾನ ಹತ್ರ, ಆ ಕೆರೆಯನ್ನು ತೋರಿಸ್ತೇವೆ ನಿಮಗೆ. ಆದರೆ ಇನ್ನೂ ಮೆಟ್ಲು ದಾಟಿಸ್ಬೇಕು ಗೈಸ್. ಮತ್ತು ಆಮೇಲೆ ಇನ್ನೂ ಮುಂದೆ ಹೋಗೋಣ ಗೈಸ್. ಬರ್ತಾ ಮೇಲೆ ಇಲ್ಲಿ ದೀಪಾವಳಿ ಇದ್ದು ಇದು ಮಾಡಿದ್ದಾರೆ ಮೂರ್ತಿಗಳು ದೇವರಿಂದು. ಬರ್ತಾ ಮೇಲೆ ಈಗ ನಾವು ಆ ಪ್ಲೇಸಿಗೆ ಬಂದಿದ್ದೇವೆ. ಇಲ್ಲಿ ಕೆರೆ ತೋರಿಸುತ್ತೇನೆ ನಿಮಗೆ. ಮೊದಲೇ ಇದನ್ನ ನೋಡ್ಕೊಳ್ಳಿ.
ಮೊದಲು ಒಂದ್ಸತಿ ಬಂದಿದ್ವಿ, ಫುಲ್ಲು ಖಾಲಿ ಇತ್ತು.
ಮತ್ತು ಇಲ್ಲಿ ಕೆರೆ ಬಂತು, ಕೆರೆ ತೋರಿಸ್ತಿದ್ದೇನೆ ನಿಮಗೆ.
ಈಗ ನೋಡಿ, ಎಲ್ಲ ಕೆರೆದಲ್ಲಿ ಯಾವಾಗ ನೋಡಿದ್ರು ನೀರು ಇರುತ್ತೆ. ಅದು ಸಮ್ಮರ್ಸ್ದಲ್ಲಿ ಅಷ್ಟೇ ಇರೋದಿಲ್ಲ, ರೇನಿ ಸೀಸನ್ದಲ್ಲಿ ಫುಲ್ ತುಂಬಿರುತ್ತೆ.
ಇಲ್ಲೊಂದು ಗೊತ್ತಲ್ಲ ಒಂದು
ಮತ್ತು ಆಮೇಲೆ ಈಲ್ ಅಂತ ಒಂದು ಮೀನು ಬರುತ್ತೆ, ಅದ ಅದು ಈ ಈ ಕೆರೆಯಲ್ಲಿ ಸಿಗತ್ತೆ.
ಆ ಸಣ್ಣಗೆ.
ಮತ್ತು ಆಮೇಲೆ ಅಲ್ಲಿ ಬಂಡೆ ಮೇಲೆ ಶಿವಲಿಂಗವನ್ನು ಬಿಡಿಸಿ ಮಾಡಿದ್ದಾರೆ. ನಾನು ಕೈ ಮುಗಿದ್ದೆ. ಇಲ್ಲಿ ತೊಟ್ಟಿಲು ಬಾವಿ ಇರುತ್ತದೆ. ಇಲ್ಲಿನೂ ನೀರು ಕೂಡ ಯಾವಾಗ ನೋಡಿ ತುಂಬಿರುತ್ತದೆ. ಅದು ಸ್ಕೈ ಬ್ಲೂ ಕಲರ್ ಇರುತ್ತೆ ಈ ನೀರು. ಕಾಣಿಸ್ತಿದೆಯಾ? ಮತ್ತು ಆಮೇಲೆ ಬೋರ್ಡ್ ಹಾಕಿದ್ದಾರೆ, ಎಲ್ಲ ಹೊಲಸಾಗಿದೆ ಬೋರ್ಡು. ಮತ್ತು ಆಮೇಲೆ ಮುಂದೆ ಹೋಗ್ತಿದ್ದೇವೆ. ಅದಕ್ಕಿಂತ ಮುಂಚೆ ಏನೋ ಸ್ವಲ್ಪ ನೋಡ್ಕೊಳ್ಳಿ, ಮುಂದೆ ಸಿಗೋದಿಲ್ಲ ಇನ್ನು ಭಾಳ ದಿನ ಆದ್ಮೇಲೆ. ಈಗ ನಾನು ಆಟಿಕೆ ಸಾಮಾನು ತಗೊಳ್ತಿದ್ದೇನೆ. ಮತ್ತೆ ನನಗೆ ನಾನು ಒಂದು ರೂಬಿಕ್ಸ್ ಕ್ಯೂಬ್ ತಗೊಂಡಿದ್ದೇನೆ. ಮತ್ತೆ ಮುಂದಿನ ಬ್ಲಾಗ್ನಲ್ಲಿ ಸಿಗುತ್ತೇನೆ ಗೈಸ್. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.